Mandya Lok Sabha ಕ್ಷೇತ್ರಕ್ಕೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ. ಚನ್ನಪಟ್ಟಣದಲ್ಲಿ ಕಾರ್ಯಕರ್ತರ ಮನವೊಲಿಸುವಲ್ಲಿ ಎಚ್ ಡಿ ಕುಮಾರಸ್ವಾಮಿ ಯಶಸ್ವಿಯಾಗಿದ್ದಾರೆ ಅನ್ನೋದರ ಬಗ್ಗೆ ಈಗ ಮಾಹಿತಿ ಸಿಗ್ತಾ ಇದೆ. ಚನ್ನಪಟ್ಟಣದಲ್ಲಿ ಕಾರ್ಯಕರ್ತರ ಒತ್ತಾಯ ಇದ್ದದ್ದು ಕುಮಾರಸ್ವಾಮಿ ಅವರು ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಬಾರ್ದು ಅನ್ನೋದು. ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ. ಚನ್ನಪಟ್ಟಣ ಕಾರ್ಯಕರ್ತರ ಮನವೊಲಿಸೋದ್ರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಯಶಸ್ವಿಯಾಗಿದ್ದಾರೆ. ಆ ಮೂಲಕ ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತಾರೆ ಕುಮಾರಸ್ವಾಮಿ. ಮಂಡ್ಯದಲ್ಲಿ ಸ್ಪರ್ಧೆ ಮಾಡಬಾರ್ದು, ನಿಖಿಲ್ ಸ್ಪರ್ಧೆ ಮಾಡಬೇಕು ಅನ್ನೋದು ಕಾರ್ಯಕರ್ತರ ಒತ್ತಾಯ ಆಗಿತ್ತು. ಆದರೆ ಚನ್ನಪಟ್ಟಣದಲ್ಲಿ ಕಾರ್ಯಕರ್ತರ ಆಕ್ರೋಶಕ್ಕೆ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ತಣಿಸಿದ್ದಾರೆ ಅವರ ಅಸಮಾಧಾನವನ್ನ. ಆ ಮೂಲಕ ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಈ ಹೊತ್ತಿನ ಮಾಹಿತಿ.
ಸರ್ ಸರ್ ನಾಳೆ ಕೋರ್ ಕಮಿಟಿ ಸದಸ್ಯರ ಮೀಟಿಂಗ್ ಕರೆದಿದ್ದೀವಿ ಇಲ್ಲೇ ಮನೆಯಲ್ಲಿ ಬೆಳಿಗ್ಗೆ. ಹಾಗೆ ಅವ್ರ ಜೊತೆ ಕೂತು ಸಮಾಲೋಚನೆ ನಡೆಸಿ ತದನಂತರ ಯಾವ ರೀತಿ ಸ್ಟೆಪ್ ತಗೊಳ್ಬೇಕು ಅಂತಕ್ಕಂಥದ್ದು ಹಿರೀಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ ಅವರು. ಸರ್, ನಾಳೆ ಕೋರ್ ಕಮಿಟಿ ಸದಸ್ಯರ ಮೀಟಿಂಗ್ ಕರೆದಿದ್ದೀವಿ ಇಲ್ಲೇ ಮನೆಯಲ್ಲಿ.
ರೈಟ್, ಸತೀಶ್ ಸಂಪರ್ಕದಲ್ಲಿದ್ದಾರೆ. ಸತೀಶ್, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಮನವೊಲಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಈ ಕಾರ್ಯಕರ್ತರನ್ನ ಅಂತ. ಸೊ ಈ ಈ ಡಿವೈಡ್ ಯಾಕೆ ಮಂಡ್ಯ ಚನ್ನಪಟ್ಟಣ ಕಾರ್ಯಕರ್ತರು ಅಂತ ಈ ಡಿವೈಡ್ ಯಾಕೆ, ಇಲ್ಲಿ ಸಮಸ್ಯೆ ಏನು ಆಕ್ಚುಲಿ?
ಶ್ರೀಲಕ್ಷ್ಮಿ, ಈಗಾಗಲೇ ಚರ್ಚೆ ಮಾಡಿರೋ ಹಾಗೆ ಆ ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಯಲ್ಲಿ ಹಲವು ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ. ರಾಮನಗರ ಬಿಟ್ಟು ಕಳೆದ ಬಾರಿ ಎರಡು ಬಾರಿ ಆ ಚನ್ನಪಟ್ಟಣದಲ್ಲಿ ಸ್ಪರ್ಧಿಸಿದ್ರು. ರಾಮನಗರ ಆ ನಂತರ ನಿಖಿಲ್ ಕುಮಾರಸ್ವಾಮಿ ನಿಲ್ಸಿದ್ರು. ರಾಮನಗರದಲ್ಲಿ ಕುಮಾರ ನಿಖಿಲ್ ಕುಮಾರಸ್ವಾಮಿ ಸೋತ್ರು, ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆದ್ರು. ಹೀಗಾಗಿನೇ ಅಲ್ಲಿ ಸಿ ಎಂ ಕೂಡ ಆಗಿದ್ರು ಎರಡು ಬಾರಿ ರಾಮನಗರ ಜಿಲ್ಲೆಯಿಂದ ಕುಮಾರಸ್ವಾಮಿ. ಹೀಗಾಗಿನೇ ಅವ್ರಿಗೆ ಅವಿನಾಭಾವ ಸಂಬಂಧ ಇದೆ ರಾಮನಗರ ಜಿಲ್ಲೆಯಲ್ಲಿ. ಹೀಗಾಗಿನೇ ಈಗ ಮಂಡ್ಯಕ್ಕೆ ಹೋಗ್ತಾರೆ ಅನ್ನೋದು ಸಹಜವಾಗಿನೇ ಅಲ್ಲಿನ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದ್ ಸ್ವಲ್ಪ ಬೇಸರ, ಅಸಮಾಧಾನ ಇದ್ದೇ ಇರುತ್ತೆ. ಅಲ್ಲಿ ಇರೋದು ಈಗ ಚನ್ನಪಟ್ಟಣ ಒಂದೇ ಜೆ ಡಿ ಎಸ್ ಕ್ಷೇತ್ರ. ಅವರು ಬಿಟ್ಟು ಹೋಗ್ಬಿಟ್ರೆ ಇಡೀ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆಗೆ ಯಾರು ಇರೋದಿಲ್ಲ. ನಿಕಾ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಮುಂದೆ ಜವಾಬ್ದಾರಿ ಕೊಟ್ಟರು ಕೂಡ ಅವರು ಇನ್ನೂ ಯುವ ನಾಯಕ. ಕುಮಾರಸ್ವಾಮಿ ಅವರಷ್ಟು ಅಷ್ಟೊಂದು ಚಾಕಚಕ್ಯತೆ, ಪ್ರಬುದ್ಧತೆ ಇರುತ್ತಾ ಪಕ್ಷ ಸಂಘಟನೆಗೆ ಅನ್ನೋದು ಕೂಡ ಒಂದು ಚರ್ಚೆ. ಆ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಇರಬೇಕು ಅನ್ನೋದು ಚನ್ನಪಟ್ಟಣದವರ ವಾದ. ಆದ್ರೆ ಮಂಡ್ಯ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲೇಬೇಕು. ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಸೋತ್ರು, ಈ ಬಾರಿ ಕಾಂಗ್ರೆಸ್ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದೆ ಮಂಡ್ಯ ಲೋಕಸಭೆ ಕ್ಷೇತ್ರದಲ್ಲಿ. ಹೀಗಾಗಿನೇ ಅಲ್ಲಿ ಪ್ರಬಲ ಪೈಪೋಟಿ ಕೊಡ್ಬೇಕಾದ್ರೆ ಕುಮಾರಸ್ವಾಮಿ ಅವರೇ ಬೇಕಾಗತ್ತೆ ಅಭ್ಯರ್ಥಿ ಆಗಿ ಅನ್ನೋದು ಬಿಜೆಪಿ ಹೈಕಮಾಂಡ್ ಕೂಡ ಸರ್ವೆ ಮಾಡಿದೆ.
Okay,
ಜೆ ಡಿ ಎಸ್ ಕೂಡ ಸರ್ವೆ ಮಾಡಿರೋದ್ರಲ್ಲಿ ಕುಮಾರಸ್ವಾಮಿ ಅವರು ನಿಂತ್ರೆ ಗೆಲ್ತೀವಿ ಅನ್ನೋ ಒಂದು ಸಮೀಕ್ಷೆಗಳು ಬಂದಿದೆ. ಆ ನಿಟ್ಟಿನಲ್ಲಿ ಈ ಎಲ್ಲ ಒಂದು ಚರ್ಚೆಗಳು ನಡೀತಾ ಇದೆ. ಬಹುತೇಕ ನಾಳೆ ಕೋರ್ ಕಮಿಟಿಯಲ್ಲಿ ಇವರ ಹೆಸರು ಕನ್ಫರ್ಮ್ ಆಗಿ ಅಭ್ಯರ್ಥಿ ಘೋಷಣೆ ಆಗುವ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
Thank you Satish ಡೀಟೇಲ್ಸ್ಗಾಗಿ.